ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಏನಪ್ಪ ಇವತ್ತು ಬೇರೆ ನೀರು ಕಾಣಿಸ್ತಾ ಇದೆ, ವೆಂಕಟೇಶ್ ಎಲ್ಲೋದ ಅಂತ ತಿಳ್ಕೊಂಡಿದ್ದೀರಾ? ನಾನು ಎಲ್ಲೂ ಹೋಗಲಿಲ್ಲ, ಇಲ್ಲೇ ಇದ್ದೀನಿ. ಫಸ್ಟು ಇಲ್ಲೇ ಇದ್ದೀನಿ. ಏನಂದರೆ ಸಮಯ ಬಂದು ಈಗ 9 ಗಂಟೆ ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವಾಗ ತಾನೇ ತೋಟಕ್ಕೆ ಹೋಗ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಸರಿಸುಮಾರು ರಾತ್ರಿ ಒಂದು 11:45 ಇದ್ದಿದ್ದು ಮಳೆ ಸುಮಾರು ಒಂದು 8:30ವರೆಗೂ ಬಿತ್ಕೊಂಡೇ ಇತ್ತು, ಬಿತ್ಕೊಂಡೇ ಇತ್ತು, ಬಿತ್ಕೊಂಡೇ ಇತ್ತು. ಆದರೆ ಈಗ ಏನೋ ಪರವಾಗಿಲ್ಲ, ಬಿಡು ಕೊಟ್ಟಿದೆ. ಹಾಗೆ ನಮ್ಮ ಒಂದು ಓಣಿನಲ್ಲಿ ನೋಡಿ ಯಾವ ಮಟ್ಟಿಗೆ ನೀರು ಹರಿತಾ ಇದೆ. ಮಳೆ ನಿಂತೋದ್ರು ಸಹಿತ ಏನಂದರೆ ಸಿಕ್ಕಾಪಟ್ಟೆ ನೀರು ಹರಿತಾ ಇದೆ ಫ್ರೆಂಡ್ಸ್. ಇವತ್ತು ನಮ್ಮೂರಲ್ಲೆಲ್ಲ ಸಿಕ್ಕಾಪಟ್ಟೆ ಒಂದು ಊರುಗಳಲ್ಲೆಲ್ಲ ಇದೇ ರೀತಿಯಾಗಿ ಆಗಿದೆ. ಆದರೆ ಏನು ಗೊತ್ತಾ ನೋಡಿ, ಮೊಣಕಾಲಷ್ಟು ಶುದ್ಧ ಬಂದಿದೆ ಇವತ್ತು ನೀರು. ನೋಡಿ ನನ್ನ ಕಾಲುಗಳು ನೋಡಿ, ಮೊಣಕಾಲಷ್ಟು ಶುದ್ಧ ನೀರುಗಳು ಬಂದಿದೆ. ಈ ಒಂದು ರಸ್ತೆನಲ್ಲಿ ನಾನು ಓಡಾಡ್ತಾ ಇದ್ದೀನಿ. ಆದರೆ ಒಂದು ನೋವಾಗೋ ವಿಷಯ ಏನಪ್ಪ ಅಂತ ಹೇಳಿದ್ರೆ, ಈ ಟಿವಿಗಳವರು, ನ್ಯೂಸ್ ಚಾನಲ್ಗಳವರು ಬೇರೆ ಸಿಟಿನಲ್ಲಿರೋರು ಮಾತ್ರ ನಾನು ನಿಮಗೆ ಕಣ್ಕಾಣಿಸೋದು. ನಮ್ಮಂಥ ಹಳ್ಳಿನಲ್ಲಿರೋರು ಈ ರೀತಿಯಾಗಿ ತೋಟಕ್ಕೆ ಹೋಗೋ ರೋಡ್ಗಳಲ್ಲೆಲ್ಲ ಈ ರೀತಿಯಾಗಿ ನೀರುಗಳು ಹರಿತಾ ಇದೆ. ನಾವೇನು ಪಾಪ ಮಾಡಿದ್ದೀವಿ? ನಮ್ಮ ರೈತರ ರಸ್ತೆಗಳು ಯಾವತ್ತಾದರೂ ನೀವು ಒಂದು ಟಿವಿನಲ್ಲಾದರೂ ತೋರಿಸಿದ್ದೀರಾ? ಯಾರು ಕೂಡ ತೋರಿಸಿಲ್ಲ. ಏನಿದ್ರು ನಿಮಗೆ ಸಿಟಿ, ಬೆಂಗಳೂರು ಇದೇ ನಿಮಗೆ ಕಣ್ ಕಾಣಿಸೋದು ಅಲ್ವಾ ನ್ಯೂಸ್ ಚಾನಲ್ಗಳವ್ರಿಗೆ. ಆದರೆ ನಾವು ಓಡಾಡೋ ರಸ್ತೆ ನೋಡ್ರಿ ಹೇಗಿದೆ ಅಂತ. ಓಡಾಡೋ ಒಂದು ರಸ್ತೆ ನೋಡಿ, ಇದೆಲ್ಲ ನೀವು ಟಿವಿಗಳಲ್ಲಿ ಹಾಕೋದಿಲ್ಲ ಅಲ್ವಾ? ನಿಮ್ಗೇನಿದ್ರು ಸಿಟಿಗಳು, ಟಾರ್ ರೋಡುಗಳು, ಆ ಚರಂಡಿ ಮುಳುಗೋಯ್ತು, ಈ ಚರಂಡಿ ಮುಳುಗೋಯ್ತು, ಈ ರೀತಿಯಾಗಿ ಒಂದು ತೋರಿಸ್ತೀರಾ. ಆದರೆ ನಮ್ಮ ರೈತರು ನಾವು ತೋಟಕ್ಕೆ ಹೋಗೋ ರೋಡ್ಗಳಲ್ಲಿ ಯಾಕೆ ನೀವು ಟಿವಿಗಳಲ್ಲಿ ತೋರಿಸೋದಿಲ್ಲ? ಹಾಂ, ನೀವು ತೋರಿಸೋದಿಲ್ಲ ಅಂದ್ಬಿಟ್ಟು ಇವತ್ತು ನಾನೇ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ನಮ್ಮ ತೋಟಗಳಿಗೆ ಹೋಗೋ ಒಂದು ರಸ್ತೆ ಈ ರೀತಿಯಾಗಿರುತ್ತೆ. ಯಾರಾದರೂ ಇವತ್ತಿಗೂ ಒಂದು ನ್ಯೂಸ್ ಚಾನಲ್ ಅವರಾದರೂ ಬಂದು ನಮ್ಮ ರೋಡ್ಗಳಲ್ಲಿ, ಅಂದರೆ ಬೇರೆ ಊರು ಬೇರೆ ಕಡೆ ಮಾಡಿದಿರೋ ಬಿಟ್ಟಿದ್ರೋ ಅದು ನಂಗೆ ಗೊತ್ತಿಲ್ಲ, ಆದರೆ ಯಾವತ್ತಾದರೂ ನಮ್ಮ ತೋಟಗಳ ಕಡೆ ಬಂದು ಈ ರೀತಿಯಾಗಿ ಒಂದು ಟಿವಿಗಳಲ್ಲೆಲ್ಲ ಟೆಲಿಕಾಸ್ಟ್ ಮಾಡಿದ್ದೀರಾ? ನೋಡಿ, ತರಕಾರಿ ಬೆಳೆಯೋ ರೈತರಿಗೆ ಎಷ್ಟು ಪ್ರಾಬ್ಲಮ್ ಇದೆ, ಈ ರೈತರಿಗೆ ಬಂದು ರೋಡೇ ಇಲ್ಲ, ರಸ್ತೆ ಇಲ್ಲ ಅಂತ ಯಾವತ್ತಾದರೂ ಒಂದೇ ಒಂದು ವಿಡಿಯೋ ಮಾಡಿ ಟೆಲಿಕಾಸ್ಟ್ ಮಾಡಿದ್ದೀರಾ ಟಿವಿಗಳಲ್ಲಿ? ಯಾರು ಕೂಡ ಮಾಡಿಲ್ಲ. ನೋಡಿ ಇನ್ನು ಯಾವ ಮಟ್ಟಕ್ಕೆ ನೀರು ಹರಿತಾ ಇದೆ ಅಂತ. ನಮ್ಗೆ ಸರಿಯಾದ ರಸ್ತೆ ಇಲ್ಲ. ಅಂದರೆ ಇದು ರಸ್ತೆ ಆಗಬೇಕಾಗಿದ್ದು ಒಂದು ಸ್ಯಾಂಕ್ಷನ್ ಆಗಿದೆ. ಆದರೆ ಅಂದರೆ ಈ ಕಟ್ಟೆ ಮೇಲೆ ಹೇಗೆ ಸಹ ಟಾರ್ ರೋಡ್ ಆಗಬೇಕಂತ ಸ್ಯಾಂಕ್ಷನ್ ಆಗಿದೆ ಗೌರ್ಮೆಂಟಿಂದ. ಆದರೆ ಇನ್ನೂ ಕಾರ್ಯರೂಪಕ್ಕಂತೂ ಬಂದಿಲ್ಲ. ಅದು ಆರ್ಡ್ರಾಗಿ ಸುಮಾರು ಒಂದು ಆಗೋಯ್ತು, ಒಂದು 8-9 ವರ್ಷ ಆಗೋಯ್ತು. ಇನ್ನು ಯಾವುದೇ ರೀತಿಯಾಗಿ ಕಾಮಗಾರಿನೇ ಶುರು ಮಾಡಿಲ್ಲ. ನೋಡಿ, ಈ ಥರ ಒಂದು ರೋಡ್ಗಳಲ್ಲಿ ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ. ಇದ್ಯಾರು ಕೂಡ ಟಿವಿಗಳಲ್ಲಿ ಟೆಲಿಕಾಸ್ಟ್ ಮಾಡೋದಿಲ್ಲ. ನಮ್ಮ ರೈತರಿಗೆ ಯಾರು ಕೂಡ ಹೆಲ್ಪ್ ಮಾಡೋರಿಲ್ಲ. ಆದರೆ ಈ ಸಿಟಿಗಳಲ್ಲಿ ಚರಂಡಿಗಳು ತುಂಬೋದ್ರೆ ಸಾಕು, ಅದನ್ನು ಟೆಲಿಕಾಸ್ಟ್ ಮಾಡ್ತೀರಾ. ರೋಡ್ಗಳಲ್ಲಿ ನೀರು ಹರಿದ್ರೆ ಸಾಕು, ಅದನ್ನು ಕೂಡ ಟೆಲಿಕಾಸ್ಟ್ ಮಾಡ್ತೀರಾ. ಈ ರೀತಿಯಾಗಿ <clears throat> ಕಷ್ಟಪಡೋ ಒಂದು ರೈತ, ಬೆಳೆ ಬೆಳೆಯೋ ರೈತ ಇಷ್ಟು ಕಷ್ಟಪಡ್ತಾ ಇದ್ದಾನೆ. ಯಾರಾದರೂ ಬಂದು ಒಂದೇ ಒಂದಿನ ಟೆಲಿಕಾಸ್ಟ್ ಮಾಡಿದ್ದೀರಾ?
ಹೇಳ್ರಿ? ಯಾರು ಕೂಡ ಮಾಡಲಿಲ್ಲ. ಇವತ್ತು ನಾವೇ ಒಂದು ವಿಡಿಯೋ ಮಾಡ್ತಾಯಿದ್ದೀರಿ. ಇದನ್ನು ದಯವಿಟ್ಟು ಯಾರಾದರೂ ನ್ಯೂಸ್ ಚಾನಲ್ ಅವ್ರು ಯಾರಾದರೂ ಈ ವಿಡಿಯೋನ ನೋಡಿದ್ರೆ ದಯವಿಟ್ಟು ನಿಮ್ಮ ಒಂದು ಟಿವಿಗಳಲ್ಲಿ ನಮ್ಮ ಒಂದು ವಿಡಿಯೋನ ಟೆಲಿಕಾಸ್ಟ್ ಮಾಡಿರಿ. ಈ ರೀತಿಯಾಗಿ ಒಂದು ರೈತರಿಗೆ ಇಷ್ಟು ಕಷ್ಟ ಇದೆ, ಇದು ರೋಡು ಸ್ಯಾಂಕ್ಷನ್ ಆಗಿ ಎಷ್ಟೋ ವರ್ಷಗಳಾಗಿದೆ, ಆದರೆ ಇನ್ನೂ ಯಾರು ಕೂಡ ಕಾಮಗಾರಿನೇ ಶುರು ಮಾಡಿಲ್ಲ ಅಂತ ಒಂದು ದಯವಿಟ್ಟು ರೈತರ ಬಗ್ಗೆ, ರೈತರಿಗೆ ಒಂದು ಹೆಲ್ಪ್ ಮಾಡಬೇಕನ್ನೋ ಒಂದು ಉದ್ದೇಶ ಏನಾದರೂ ನಿಮ್ಗಿದ್ರೆ ಬಹುಶಃ ದಯವಿಟ್ಟು ಈ ವಿಡಿಯೋನ ಟೆಲಿಕಾಸ್ಟ್ ಮಾಡಿರಿ. ಯಾರಾದರೂ ನ್ಯೂಸ್ ಚಾನಲಲ್ಲಿ ಕೆಲಸ ಮಾಡ್ತವ್ರಾಗಿರ್ಬೋದು, ಅಥವಾ ಅದೇ ಓನರ್ಗಳು ಯಾರಾದರೂ ನಮ್ಮ ವಿಡಿಯೋ ನೋಡೋದಾಗಿರ್ಬೋದು, ಯಾರಾದರೂ ನೋಡಿದ್ರೆ ದಯವಿಟ್ಟು ಈ ಒಂದು ವಿಡಿಯೋನ ನಿಮ್ಮ ಟಿವಿಗಳಲ್ಲಿ ಟೆಲಿಕಾಸ್ಟ್ ಮಾಡಿರಿ. ನೋಡ್ರಿ, ಸುಮಾರು ಸರಿ ಸುಮಾರು ಇಲ್ಲಿ ಒಂದು 200 ಜನ ರೈತರಿದ್ದೇವೆ. ಸುಮಾರು ಒಂದು 200 ತೋಟಗಳಿದ್ದಾವೆ. ಯಾವುದೇ ರೀತಿಯಾಗಿ ಒಂದು ತೋಟಗಳಿಗಾಗಲಿ ಹೊಲಕ್ಕಾಗಲಿ ಯಾವುದೇ ರೀತಿಯಾಗಿ ಒಂದು ರಸ್ತೆ ಇಲ್ಲ. ಮಳೆ ಬಿದ್ರೂ ಇದೆ, ಮಳೆ ಬಿದ್ದಿಲ್ಲ ಅಂದ್ರೂ ಇದೇ ರೋಡಲ್ಲಿ ನಾವು ಓಡಾಡಬೇಕು. ಈ ಥರ ಓಡಾಡುವಾಗ ಹಾವು ಸಿಗುತ್ತೋ, ಇದು ಮುಳ್ಳುಗಳು ಸಿಗುತ್ತೋ, ಅಥವಾ ಕಂಬಿಗಳು ಏನೋ ಕಾಲು ಕುಚ್ಕೊತೈತೋ ಒಂದು ಕೂಡ ಗೊತ್ತಿಲ್ಲ. ಅಂದರೆ ಸುಮಾರು ಕಮ್ಮಿ ಅಂದರೂ ಕೂಡ ಒಂದು 200 ಜನ ರೈತರು ಇಲ್ಲಿ ನಾವು ತರಕಾರಿಗಳನ್ನ ಬೆಳೀತಾ ಇದ್ದೀವಿ. ತರಕಾರಿ ಮತ್ತು ರಾಗಿ, ಪ್ರತಿಯೊಂದು ಹೂವು, ಪ್ರತಿಯೊಂದು ಕೂಡ ಬೆಳಿತೀವಿ. ರೈತರಿಗೆ ಇಷ್ಟು ಕಷ್ಟ ಇದೆ. ಯಾವ ಯಾವ ಒಂದು ನ್ಯೂಸ್ ಚಾನಲಲ್ಲೂ ಕೂಡ ಟೆಲಿಕಾಸ್ಟ್ ಮಾಡಿಲ್ಲ. ದಯವಿಟ್ಟು ನಿಮ್ಗೆ ಏನಾನ ರೈತರ ಬಗ್ಗೆ ಒಂದು ಸ್ವಲ್ಪ ಕಾಳಜಿ ಅನ್ನೋದಿದ್ರೆ ದಯವಿಟ್ಟು ನಿಮ್ಮ ನ್ಯೂಸ್ ಚಾನಲಲ್ಲಿ ಈ ಒಂದು ವಿಡಿಯೋನ ಹಾಕ್ರಿ. ಏನಂದ್ರೆ ಫ್ರೆಂಡ್ಸ್, ಸುಮಾರು ರಾತ್ರಿ 11:45 ಹಿಡ್ದಿದ್ದು ಮಳೆ ಇಲ್ಲಿವರೆಗೂ ಬಿಡಲೇ ಇಲ್ಲ. ಇವತ್ತು ನಾನು ಕೂಡ ಸೋರೆಕಾಯಿ ಕೊಯ್ಬೇಕಾಗಿತ್ತು. ಸೋರೆಕಾಯಿ ಕೊಯ್ದು ತೋಟದಲ್ಲೇ ಸ್ಟಾಕ್ ಇದೆ, ಅಂದರೆ ಸಂಜೆ ಕೊಯ್ದಿದ್ದು ಸ್ಟಾಕ್ ಇದೆ. ಇವತ್ತು ಬೆಳಗ್ಗೆ ಕೊಯ್ದುಬಿಟ್ಟು ಪಾರ್ಸಲ್ ಮಾಡಿ ಕಳಿಸ್ಬೇಕಾಗಿತ್ತು ಬ್ಯಾಂಗ್ಳೂರ್ಗೆ. ಆದರೆ ಏನು ಮಾಡೋದು, ಮಳೆ ಹಿಡ್ದಿದೆ. ಮಳೆ ಇವತ್ತು ಏನು ನಿಂತಿದೆ, ಇವಾಗೂ ಕೂಡ ಕೊಯ್ದು ಪ್ಯಾಕ್ ಮಾಡಿ ಕಳಿಸ್ಬೋದು. ಆದರೆ ಈ ಒಂದು ರೋಡ್ಗಳಲ್ಲಿ ಯಾವ ಗಾಡಿ ತಾನೇ ಬರುತ್ತೆ, ಯಾವ ಗಾಡಿ ಕೂಡ ಬರೋದಿಲ್ಲ. ಅದಕ್ಕೋಸ್ಕರ ಸುಮ್ಗೆ ಆಗೋಗಿದ್ದೀವಿ. ನಾನೇ ಅಲ್ಲ, ಇಲ್ಲಿ ಇರೋ ರೈತರು, ಈ ಒಂದು ರಸ್ತೆನ ನಂಬ್ಕೊಂಡಿರೋ ಪ್ರತಿಯೊಬ್ಬರು ರೈತರು ಕೂಡ ಇವತ್ತು ಎಲ್ಲ ತೋಟಗಳಲ್ಲಿ ಸ್ಟಾಪ್ ಮಾಡಿದ್ದಾರೆ. ಅಂದರೆ ಬೆಳೆ ಬೆಳೆ ಒಂದು ರೈತನಿಗೆ ಸರಿಯಾಗಿ ಈ ಒಂದು ರಸ್ತೆ ಇಲ್ಲ. ಅಂದರೆ ಈ ಒಂದು ಕಟ್ಟೆ ಮೇಲೇ ರೋಡ್ ಆಗಬೇಕು ಅಂತ ಸ್ಯಾಂಕ್ಷನ್ ಆಗಿದೆ. ಆದರೆ ಸ್ಯಾಂಕ್ಷನ್ ಆಗಿ ಸುಮಾರು ಒಂದು 8-9 ವರ್ಷ ಆಯಿತು. ಇವತ್ತಿಗೂ ಕೂಡ ಯಾವುದೇ ರೀತಿಯಾಗಿ ಕಾಮಗಾರಿನೇ ಶುರು ಮಾಡಿಲ್ಲ. ಇದ್ಯಾವುದೋ ಕೆಲ್ಸಕ್ಕೆ ಬರ್ದಿದ್ದು ಕಲ್ಲು ಹಾಕಿದ್ದಾರೆ. ಇದು ಕೆಲ್ಸಕ್ಕೆ ಬರ್ದಿದ್ದು ಕಲ್ಲು ಹಾಕಿದ್ದಾರೆ. ಅಂದರೆ ಇದು ಮಣ್ಣು ಕೊಚ್ಕೊಂಡೋಗ್ಬಾರ್ದು ಅಂತ ಹಾಕಿದ್ದಾರೆ. ಸರಿ, ಓಕೆ, ಒಳ್ಳೆಯದು. ಆದರೆ ಅದೇ ರೀತಿಯಾಗಿ ಇಲ್ಲೊಂದು ರಸ್ತೆ ಆಗಿದ್ರೆ ಎಷ್ಟು ಚೆನ್ನಾಗಿರ್ತಾ ಇತ್ತು ನಮಗೆ, ಅಲ್ವಾ? ಮಳೆ ಬಿದ್ರೂ ಅಷ್ಟೇ, ಮಳೆ ಬೀಳಲಿಲ್ಲ ಅಂದರೂ ಅಷ್ಟೇ, ಇದೇ ಒಂದು ರಸ್ತೆಯಲ್ಲಿ ಈ ರೀತಿಯಾಗಿ ಈಜೋಡ್ಕೊಂಡು ಹೋಗ್ಬೇಕು ನಾವು. ಇವಾಗೇನೋ ಮಳೆ ನಿಂತಿದೆ, ಇನ್ನು ಮಳೆ ಬೀಳ್ತಾ ಇದ್ದಾಗ ನಾನು ಬಂದಿದ್ರೆ ಇನ್ನೂ ಜಾಸ್ತಿ ನೀರು ಹರಿತಾ ಇರ್ತಾ ಇತ್ತು. ಅದರಲ್ಲಿ ಏನಂತ ಹೇಳಿದ್ರೆ, ಈ ರೀತಿಯಾಗಿ ನೀರು ಹರಿಯುವಾಗ ಹಾವುಗಳಿರ್ತಾವೋ, ಇಲ್ಲ ಗೊಂಡ್ರ ಗಪ್ಪಿಗಳಿರ್ತಾವೋ, ಇಲ್ಲ ಏಡಿಗಳಿರ್ತಾವೋ, ನೀರಾವುಗಳಿರ್ತಾವೋ, ಮುಳ್ಳುಗಳಿರ್ತಾವೋ, ಒಂದು ಕೂಡ ಗೊತ್ತಿಲ್ಲ. ಆದರೂ ಕೂಡ ಇದೇ ಒಂದು ನೀರಲ್ಲಿ ಈ ರೀತಿಯಾಗಿ ಕಾಲನ್ನ ಆಡಿಸ್ಕೊಂಡು ಹೋಗ್ತಾ ಇರ್ಬೇಕು. ಎಷ್ಟೋ ಸರಿ ಇದರಲ್ಲಿ ಜಾರ್ ಬಿದ್ದಿದ್ದು ಉಂಟು.
ನಾನು. ಆದರೆ ಈ ಸಿಟಿನಲ್ಲಿ ಏನಾರು ಯಾರಾದರೂ ಒಬ್ಬರು ಜಾರ್ ಬಿದ್ದೋದ್ರೆ ಸಾಕು, ಇಮ್ಮಿಡಿಯೇಟಾಗಿ ಈ ನ್ಯೂಸ್ ಚಾನಲ್ನವರು ಪಬ್ಲಿಷ್ ಮಾಡ್ತಾರೆ, ಈ ರೀತಿಯಾಗಿ ಆಕ್ಸಿಡೆಂಟ್ ಆಯಿತು, ಈ ರೀತಿಯಾಗಿ ಬಿದ್ದರು, ಮಳೆ ನೀರು ತುಂಬ್ಕೊಂತು ಅಂತ. ಆದರೆ ಇಲ್ಲಿ ಇಷ್ಟು ಕಷ್ಟಪಡೋ ರೈತ ಬಿದ್ರೂ ಇಲ್ಲ, ಸತ್ರೂ ಕೂಡ ಇಲ್ಲ. ಏನಾದರೂ ಒಂದು ವೇಳೆ ಈ ರೋಡ್ಗಳಲ್ಲಿ ಹಿಂಗೆ ನಡ್ಕೊಂಡು ಹೋಗ್ತಾ ಇರ್ತೀವಿ, ಹುಳ ಹುಟ್ರೆ ಕಚ್ತು ಅಂತ ತಿಳ್ಕೊಳ್ರಿ. ಎಕ್ಸಾಂಪಲ್ ನಾನು ಹೇಳೋದು, ಹುಳ ಹುಟ್ರೆ ಕಚ್ತು ಅಂತ ತಿಳ್ಕೊಳ್ರಿ. ಒಂದು ಆಂಬುಲೆನ್ಸ್ಗೆ ಏನಾರು ಕಾಲ್ ಮಾಡಿದ್ರೆ ಈ ಒಂದು ರೋಡಲ್ಲಿ ಆಂಬುಲೆನ್ಸ್ ಬರುತ್ತಾ ಹೇಳಿ? ಈ ರೋಡಲ್ಲಿ ಒಂದು ಆಂಬುಲೆನ್ಸ್ ಬರುತ್ತಾ? ಖಂಡಿತ ಬರೋದಿಲ್ಲ. ಈ ರೀತಿಯಾಗಿರುತ್ತೆ ನಮ್ಮ ಒಂದು ರಸ್ತೆಗಳು. ಈ ಒಂದು ರಸ್ತೆಗಳು ಈ ರೀತಿಯಾಗಿದ್ದಾಗೂ ಕೂಡ ಯಾವುದೇ ರೀತಿಯಾಗಿ ಒಂದೇ ಒಂದು ನ್ಯೂಸ್ ಚಾನಲ್ ಕೂಡ ಈ ಒಂದು ರಸ್ತೆ ಬಗ್ಗೆ ಇವತ್ತಿಗೂ ಕೂಡ ಟೆಲಿಕಾಸ್ಟ್ ಆಗಿಲ್ಲ. ಯಾರು ಕೂಡ ಬಂದಿಲ್ಲ, ಯಾರು ಕೂಡ ಹಾಕಲಿಲ್ಲ. ಈ ರೀತಿಯಾಗಿದೆ ನಮ್ಮ ಒಂದು ಕತೆ. ನೋಡಿ, ಎಷ್ಟಂತ ಈ ನೀರಲ್ಲಿ ಆಟ ಆಡ್ಕೊಂಡು ಬರೋದು. ಎಲ್ಲಿರೋ ಮಣ್ಣು, ಮುಳ್ಳುಗಳು ಮತ್ತು ಗಾಜಾಪುಗಳು ಎಲ್ಲಂದ್ರೆ ಅಲ್ಲಿ ಕೊಚ್ಕೊಂಡು ಬಂದಿರ್ತವೆ. ಸುಮಾರು ಸರಿ ಕುಚ್ಕೊಂಡಿರೋದು ಉಂಟು ನಮ್ಮ ಕಾಲುಗಳಿಗೆ. ಇವತ್ತಿಗೂ ಯಾವುದೇ ರೀತಿಯಾಗಿ ಎಷ್ಟು ಕಷ್ಟ ಬಿದ್ರೂ ಕೂಡ ನಾವು ಈ ಕಡೆ ಇರೋ ರೈತರು ಅಂದರೆ ನೀವೇನು ನೋಡ್ತಾ ಇದ್ದೀರಾ ಅಂದರೆ ಇಲ್ಲೆಲ್ಲ ಏನು ನೋಡ್ತಾ ಇದ್ದೀರಾ ನೀವು, ಎಲ್ಲ ರೈತರೇ ಇರೋದು. ಎಲ್ಲ ತರಕಾರಿ ಮತ್ತು ಹೂವು, ರಾಗಿ ಇದನ್ನೆಲ್ಲ ಬೆಳೆಯೋ ಒಂದು ರೈತರು ಇರೋದು ಈ ಕಡೆ. ಸುಮಾರು ಈ ಕಮ್ಮಿ ಅಂದರೂ ಕೂಡ ಒಂದು ಅಂದಾಜು ಮೇಲೆ ನಾನು ಹೇಳ್ತಾ ಇರೋದು, ಕಮ್ಮಿ ಅಂದರೂ ಕೂಡ ಒಂದು 200 ಜನ ರೈತರು ಇದ್ದೀವಿ. ಆದರೆ ಈ ಇಷ್ಟು ಜನ ರೈತರಿಗೂ ಕೂಡ ಯಾವುದೇ ರೀತಿಯಾಗಿ ಒಂದು ರಸ್ತೆ ಇಲ್ಲ. ಈ ರೀತಿಯಾಗಿದೆ ನಮ್ಮ ಬಾಳು. ನೋಡಿ, ಇನ್ನೂ ಅದೆಷ್ಟಂತ ನೀರು ಹರ್ಕೊಂಡು ಹೋಗುತ್ತಾ ಗೊತ್ತಿಲ್ಲ. ಇವಾಗ ತಾನೇ ಜಸ್ಟ್ ಮಳೆ ನಿಂತಿರೋದು, ಇನ್ನೂ ಹರಿಯುತ್ತೆ. ಓಕೆ, ಈ ಥರ ನೀರು ಹರ್ಕೊಂಡು ಬರ್ತಾ ಇದೆ. ಇವಾಗ ನೆಕ್ಸ್ಟ್ ನಮ್ಮ ತೋಟಕ್ಕೆ ಹೋಗೋಣ ಬನ್ನಿ. ಇನ್ನೂ ಕತೆ ಮುಗ್ದಿಲ್ಲ ನಮ್ಮದು, ಇನ್ನೂ ಒಂದು ಕತೆಗಳಿದೆ, ಹೇಳ್ತೀನಿ ಬನ್ನಿ. ಯಾವ ರೀತಿಯಾಗಿ ನಾವು ಕಷ್ಟಪಡಬೇಕು, ಯಾವ ರೀತಿಯಾಗಿ ಕಷ್ಟಗಳನ್ನ ನಾವು ಎದುರಿಸ್ತಾ ಇದ್ದೀವಿ ಅಂತ ಇವತ್ತು ಲೈವ್ ಆಗಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ನೋಡಿ, ಇವಾಗ ಚೆನ್ನಾಗಿ ಕಾಣಿಸ್ತಾ ಇದೆ. ಇಲ್ಲೆಲ್ಲ ರೈತರೇ ಇರೋದು, ಎಲ್ಲ ತರಕಾರಿ ಬೆಳೆಯೋ ರೈತರು, ಮತ್ತು ಹೂಗಳು, ರಾಗಿ ಇದೆಲ್ಲ ಬಂದು ಹೊಲಗಳು, ಇದು ಬಂದು ತೋಟಗಳು. ನೋಡಿ, ನಮ್ಮ ತೋಟ ಬಂದು ಇದು. ಡೈಲಿ ನೋಡೋ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಗೊತ್ತಿರುತ್ತೆ, ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರೋ ಅವ್ರಿಗೆ ಗೊತ್ತಿರೋದಿಲ್ಲ, ಅದಕ್ಕೋಸ್ಕರ ತರಿಸ್ತಾ ಇದ್ದೀನಿ. ಏನಂದರೆ ಇದು ಬಂದು ನಮ್ಮ ತೋಟ. ಇಲ್ಲಿವರೆಗೂ ಬರಬೇಕು ಆ ಒಂದು ನೀರಲ್ಲಿ ನಡ್ಕೊಂಡು, ಆ ನೀರಲ್ಲಿ ನಡ್ಕೊಂಡು ಇಲ್ಲಿವರೆಗೂ ಬರಬೇಕು. ಈ ರೀತಿಯಾಗಿದೆ ನಮ್ಮ ಒಂದು ಕಷ್ಟ ಇಲ್ಲಿ. ನೋಡಿ, ನಮ್ಮ ಸೊರೆಕಾಯಿನೂ ಕೂಡ ನೆನ್ನೆ ಕೊಯ್ದು ಇಕ್ಕಿದ್ದೀನಿ, ಇವತ್ತಿಗೂ ಕೂಡ ಕೊಯ್ಬೇಕು. ಏನೋ ಟಾರ್ಪಲ್ ಅಂತ ತಿಳ್ಕೊಂಡಿರಾ, ಅದಕ್ಕಾಗಿ ಕಾಯಿ ಕೂಡ ತೋರಿಸ್ತೀನಿ ನೋಡಿ. ನಮ್ಮ ಸೋರೆಕಾಯಿ ಕೂಡ ಇಲ್ಲೇ ಇದೆ, ಸ್ಟಾಕ್ ಆಗಿದೆ. ಇವತ್ತು ಮಾರ್ಕೆಟ್ಗೆ ಹೋಗ್ಬೇಕಾಗಿತ್ತು, ಆದರೆ ಈ ಒಂದು ರಸ್ತೆಯಲ್ಲಿ ಯಾವುದೇ ರೀತಿಯಾಗಿ ಗಾಡಿಗಳಂತೂ ಬರೋದಿಲ್ಲ. ನೋಡಿದ್ರಲ್ವಾ, ಈ ರೀತಿಯಾಗಿ ಇದೆ ಒಂದು ಕಷ್ಟ ನಮ್ಮದು. ಏನಂದರೆ ನಾವು ಬೆಳೆಯೋ ಒಂದು ಬೆಳೆಗೆ ಸರಿಯಾಗಿ ಬೆಲೆ ಸಿಗೋದಿಲ್ಲ. ಬೆಲೆ ಸಿಕ್ಕಿದ್ರೂ ಸಹಿತ ಸಾಗ್ಸೋದಕ್ಕೆ 108 ಬಾಳ್ ಬಾಳಬೇಕು. ಈ ಒಂದು ರಸ್ತೆನಲ್ಲಿ ಯಾವುದೇ ರೀತಿಯಾಗಿ ಒಂದು ಗಾಡಿ ಬರೋದಿಲ್ಲ. ಇವತ್ತಿಗೂ ಕೂಡ ಒಂದು ರೋಡ್ ಆಗಬೇಕು ಅಂತ ಎಷ್ಟೋ ವರ್ಷಗಳಾಯಿತು, ಸುಮಾರು ಒಂದು 8-9 ವರ್ಷಗಳಾಯಿತು. ಆದರೆ ಇವತ್ತಿಗೂ ಕೂಡ ಯಾವುದೇ ರೀತಿಯಾಗಿ ಕಾಮಗಾರಿ ಅಲ್ಲ, ಒಂದು JCB ಕೂಡ ಎತ್ಕೊಂಡ್ಬಂದು ಒಂದೆಡಿ ಮಣ್ಣೆತ್ತಿ ಈ ಕಡೆ ಹಾಕಿಲ್ಲ. ಈ ರೀತಿಯಾಗಿದೆ ಒಂದು ಪರಿಸ್ಥಿತಿ. ಈ ರೀತಿಯಾಗಿ ಒಂದು ಪರಿಸ್ಥಿತಿ ಇದ್ರೂ ಕೂಡ ಯಾವುದೇ ನ್ಯೂಸ್ ಚಾನಲಲ್ಲಿ ನಮ್ಮ ಒಂದು ರೋಡ್ ಬಗ್ಗೆ ಇವತ್ತಿಗೂ ಕೂಡ ಬಂದು ಯಾರು ಕೂಡ ವಿಡಿಯೋ ಮಾಡಿಲ್ಲ, ಅದನ್ನು ಟೆಲಿಕಾಸ್ಟು ಕೂಡ ಮಾಡಿಲ್ಲ. ದಯವಿಟ್ಟು ಯಾರಾದರೂ ನ್ಯೂಸ್ ಚಾನಲ್ ಅವರು ಒಂದು ವೇಳೆ ನೋಡ್ತಾ ಇದ್ರೆ ನೀವು ದಯವಿಟ್ಟು ನಿಮ್ಮ ಚಾನಲ್ ಯಾವುದೇ ಆಗಿರ್ಬೋದು, ದಯವಿಟ್ಟು ಟೆಲಿಕಾಸ್ಟ್ ಮಾಡಿ ನಮ್ಮ ಒಂದು ವಿಡಿಯೋನ. ಈ ರೀತಿಯಾಗಿದೆ ರೈತರ ಪರಿಸ್ಥಿತಿ ಅಂತ. ಅಂದರೆ ಇದ್ರ ಆ ಥರ ಒಂದು ಟೆಲಿಕಾಸ್ಟ್ ಆದಾಗ ಇದು ರೋಡ್ ಆಗೋದಕ್ಕೆ ಏನಾನ ಪರಿಹಾರ ಸಿಗ್ಬೋದೋ ಏನೋ ನನಗಂತೂ ಗೊತ್ತಿಲ್ಲ. ದಯವಿಟ್ಟು ನಿಮ್ಮ ಒಂದು ನ್ಯೂಸ್ ಚಾನಲ್ಲಿ ದಯವಿಟ್ಟು ನಮ್ಮ ಒಂದು ವಿಡಿಯೋನ ಟೆಲಿಕಾಸ್ಟ್ ಮಾಡಿರಿ. ದಯವಿಟ್ಟು ಒಂದು ರೈತರ ಮೇಲೆ ಸ್ವಲ್ಪ ಆದರೂ ನಿಮಗೆ ಕಾಳಜಿ ಏನಾನ ಇದ್ದರೆ ದಯವಿಟ್ಟು ಒಂದು ಟೆಲಿಕಾಸ್ಟ್ ಮಾಡಿ. ಹಾಗೆ ಯಾರಾದರೂ ನಿಮಗೆ ನ್ಯೂಸ್ ಚಾನಲ್ ಅವ್ರು ಗೊತ್ತಿದ್ದರೆ ದಯವಿಟ್ಟು ಒಂದು ನಮ್ಮ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ, ನೋಡಿದ್ರಲ್ಲ ನಮ್ಮ ಒಂದು ಕತೆ ಈ ರೀತಿಯಾಗಿದೆ. ತರಕಾರಿ ಬೆಳೆದ್ರೆ ಸಾಗ್ಸೋದಕ್ಕೆ ರೋಡ್ ಇಲ್ಲ, ಸರಿಯಾಗಿ ರಸ್ತೆ ಇಲ್ಲ, ಈ ಥರ ಒಂದು ಫಜೀತಿ ನಮಗಿದೆ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ಒಂದು ನಮ್ಮ ಒಂದು ವ್ಲಾಗ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮರಿಬೇಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡು ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋ ಮುಗಿಸ್ತೀನಿ. ನಾಳೆ ಹೊಸ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ನಿಮ್ದು ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.